ಸರ್ ಒಂಚೂರು ಈ ಕಡೆ ಬನ್ನಿ ನೀವು ಬನ್ನಿ ಸರ್ ಆಫೀಸರ್ ಸರಿ ಈ ಕಡೆ ನೋಡಿ ಹಂಗೆ ಸಿಗ್ನೇಚರ್ ಆಗ್ತಾ ಅಸನೆಗಳನ್ನ ನಾವು ಮುಂದೆ ನೋಡಿ ಸರ್ ಬಿಚಿ ಬಿಚಿ ಕಲರ್ ಬಟೋ ಇದೆ ಫ್ರೈಟ್ ಆಗಿದೆ ಲಿಸ್ಟ್ Oke bahasa ಇವತ್ತು ನನಗಂತೂ ಪ್ಲಾನಿಂಗ್ ಅಥಾರಿಟಿ ಅಧ್ಯಕ್ಷರಾಗಿರೋಕ್ಕೆ ತುಂಬ ಸಂತೋಷ ಆಗ್ತೈತೆ ಇವತ್ತು ಯಾಕೆ ಅಂದರೆ ನಮ್ಮ ಜನಪ್ರಿಯ ಶಾಸಕರು ನೆಲಮಂಗ್ಲಾ ತಾಲೂಕಲ್ಲಿ ಅಷ್ಟು ಸಾವಿರದ ನೂರ ಐವತ್ತು ಕೋಟಿಗಿಂತ ಹೆಚ್ಚಿನಾಗಿ ಅಭಿವೃದ್ಧಿ ಮಾಡಿ ಇವತ್ತು ನಮ್ಮ ಸಾಹೇಬರು ನನಗೆ ನಂಬಿಕೆ ಮೇಲೆ ನಮ್ಮನ್ನು ಅಧ್ಯಕ್ಷನ್ ಮಾಡಿದ್ದಾರೆ ಖಂಡಿತವಾಗಲೂ ನಾವು ಪ್ಲಾನಿಂಗ್ ಅಥಾರಿಟಿಲಿ ಒಳ್ಳೆ ಕೆಲಸ ಮಾಡಬೇಕು ಅಂತ ಅನ್ನೋದೇ ನನ್ನ ಗುರಿ ನಾನು ಸಹ ಗ್ರಾಮ ಪಂಚಾಯಿತಿಯಲ್ಲಿ ಐದು ವರ್ಷ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಮತ್ತು ಒಕ್ಕಲಿಗರ ಸಂಘದಲ್ಲೂ ಕೆಲಸ ಮಾಡ್ಕೊಂಬಂದಿದ್ದೀನಿ ಖಂಡಿತವಾಗಲೂ ನಾನು ನೆಲಮಂಗ್ಲಾ ತಾಲೂಕಲ್ಲ ಜನತೆಗೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮತ್ತು ನಮ್ಮ ಕಾಂಗ್ರೆಸ್ಸಿನ ಎಲ್ಲ ಲೀಡರ್ಗಳಿಗೂ ನೆಲ್ಮಂಗ್ಲ ಜನತೆಗೂ ಹೃದಯಪೂರ್ವವಾದಂಥ ಧನ್ಯವಾದಗಳು ಹೇಳಕ್ ನಾನು ಇಷ್ಟಪಡ್ತೀನಿ ನಾನು ಒಳ್ಳೆ ಕೆಲಸ ಮಾಡಬೇಕು ಅಂತ ಬಂದಿದ್ದೀನಿ ಖಂಡಿತವಾಗಲೂ ಒಳ್ಳೆ ಕೆಲಸ ಮಾಡ್ತೀನಿ ಖಂಡಿತ ಖಂಡಿತವಾಗಲೂ ನಮ್ಮ ಶಾಸಕರ ಅವರ ಒಂದು ಒಳ್ಳೆತನದ ಒಂದು ಒಳ್ಳೆಯ ಕೆಲಸ ಮಾಡ್ತಾರೆ ಅಂತ ಒಂದು ವಿಶ್ವಾಸದಲ್ಲಿ ನಮ್ಮ ಶಾಸಕರು ನನಗೆ ಕೊಟ್ಟಿದ್ದಾರೆ ಅವರಿಗೆ ಹೃದಯಪೂರ್ವವಾದಂಥ ಧನ್ಯವಾದಗಳನ್ನ ಹೇಳ್ತೀನಿ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತೀನಿ ನನ್ನ ಮೇಲೆ ಇಟ್ಟಿರೋಂಥ ನಂಬಿಕೆನ ನಾನು ಯಾವತ್ತೂ ಕಳ್ಕೊಳ್ಳಲ್ಲ ನಾನು ಅವ್ರ ಪರವಾಗಿ ಒಂದು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಕಾಂಗ್ರೆಸ್ ಅಧ್ಯಕ್ಷನಾಗಿ ಇವತ್ತು ನನಗೆ ನಂಬಿಕೆ ಇಟ್ಟು ಮಾಡಿರೋದ್ರಿಂದ ನಾನು ಯಾವತ್ತೂ ಇದರಲ್ಲ ಒಂದು ಮಾದರಿಯಾಗಿ ಮಾಡಬೇಕು ಅನ್ನೋದೇ ನನ್ನ ಆಸೆ ಒಂದು ಮಾದರಿಯಾಗಿ ಮಾಡೇ ಮಾಡ್ತೀನಿ ಯಾವುದು ಸಿ ಎ ಜಾಗಗಳಿರ್ಬೋದು ಒಂದು ಇದ್ರೂ ಜಾಗ ಯಾವುದೇ ಇದ್ರೂ ಒಂದು ಅಧಿಕಾರಿಗಳ ಹತ್ರ ಮೀಟಿಂಗ್ ಮಾಡಿ ಒಂದು ಒಳ್ಳೆ ಸಭೆಯನ್ನು ಮಾಡಿ ನಾನು ಅದನ್ನ ಕ್ರಮ ತಗೊಂಡು ಏನು ಮಾಡಬೇಕು ಅಂತ ನಾನು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು ನಾನು ಇಷ್ಟಪಡ್ತೀನಿ ಕಾಂಗ್ರೆಸ್ ಆಗಿರಲಿ ಜೆ ಡಿ ಎಸ್ ಆಗಿರಲಿ ನಾನು ಅವತ್ತಿನಿಂದ ಒಂದು ಒಳ್ಳೆ ವಿಶ್ವಾಸದಲ್ಲಿ ಇದ್ದೀನಿ ನಾನು ಎಲ್ಲರ ಜೊತೆನೂ ವಿಶ್ವಾಸದ ಚೆನ್ನಾಗಿದ್ದೀನಿ ಅದರಿಂದ ನನಗೆಲ್ಲರೂ ಬಂದು ವಿಶ್ ಮಾಡ್ತಾರೆ ಅವ್ರಿಗೂ ಕೂಡ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ನನ್ನ ಹೆಸರು ವೆಂಕಟೇಶ್ ಅಂತ ಭಿನ್ನಮಂಗಲ ನಾನು ಈ ಒಂದು ಯೋಜನಾ ಪ್ರಾಧಿಕಾರದ ಸದಸ್ಯನಾಗಿ ಆಯ್ಕೆಯಾಗಿದ್ದೇನೆ ಮೊದಲನೇ ಮೊದಲನೇದಾಗಿ ನಮ್ಮ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸರವರಿಗೆ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಆಮೇಲೆ ಈಗ ಹಿಂದೆ ಈ ಹಿಂದೆ ನಮ್ಮ ನಾರಾಯಣಗೌಡರು ಹಾಗೂ ವಾಸಣ್ಣವರು ಇವರೆಲ್ಲ ಒಂದು ಈ ಒಂದು ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸಿದರು ಅವರು ಸಹ ಒಂದು ಉತ್ತಮವಾದ ಸೇವೆ ಸಲ್ಲಿಸಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬಲ ಕೊಟ್ಟಿದ್ದಾರೆ ನಮ್ಮ ಶಾಸಕರು ಸಹ ಉತ್ತಮ ಹೆಸರು ಬರುವಂತೆ ಮಾಡಿದ್ದಾರೆ ಅದೇ ರೀತಿ ನಾವು ಸಹ ಈಗ ಅಧ್ಯಕ್ಷರಾಗಿ ಎಂ ಕೆ ನಾಗರಾಜರವರು ಬಂದಿದ್ದಾರೆ ಅವರು ಸಹ ಉತ್ತಮ ರಾಜಕೀಯ ಅನುಭವ ಇರುವಂಥವರು ಅವರ ಸನಿಹದಲ್ಲಿ ನಾವೆಲ್ಲ ಅವ್ರ ಜೊತೆಗೂಡಿ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿ ಕಾಂಗ್ರೆಸ್ ಪಕ್ಷ ಮುಂದೆ ಜಯಗಳಿಸಬೇಕು ಅದೇ ರೀತಿ ನಮ್ಮ ಶಾಸಕರು ಇದೇ ಕ್ಷೇತ್ರದಲ್ಲಿ ಮುಂದಿನ ಎಮ್ ಎಲ್ ಎ ಸಹ ಆಗಬೇಕು ಮುಕ್ ಮಂತ್ರಿಗಳು ಸಹ ಆಗಬೇಕು ಅಂತ ನಮ್ಮೆಲ್ಲರ ಆಶಯ ನಾ ಏನು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಸರ್ ಆಮೇಲೆ ಎಮ್ ಎಲ್ ಸಿ ರವಿಯಣ್ಣರವರು ಇವರೆಲ್ಲರ ಸಹಕಾರ ನಮ್ಮ ಕ್ಷೇತ್ರದ ಮೇಲೆ ಇರೋದರಿಂದ ನಮ್ಮ ಶಾಸಕರು ಸಹ ಒಂದು ಒಳ್ಳೆಯ ಹೆಸರಿದೆ ಅವರು ಸಹ ಒಂದೇ ಒಳ್ಳೆಯ ಕಾರ್ಯಗಳನ್ನು ನಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ ಉತ್ತಮ ಒಂದು ನೆಲಮಂಗಲವನ್ನು ಅಭಿವೃದ್ಧಿಪಡಿಸಲು ಅವರು ಸಾಹಸ ಪಡ್ತಾ ಇದ್ದಾರೆ ಅವರಿಗೆ ನಾವು ಈ ಒಂದು ಸಂಸ್ಥೆ ಮುಖಾಂತರ ನಮ್ಮ ಏನು ಈಗ ಹೊಸದಾಗಿ ನೂತನ ಆಯ್ಕೆ ದಿ ಪದಾಧಿಕಾರಿಗಳು ಅಧ್ಯಕ್ಷರುಗಳು ನಾವೆಲ್ಲರೂ ಒಂದು ಅವರಿಗೆ ಸಪೋರ್ಟ್ ಮಾಡೋ ಮೂಲಕ ಅವರಿಗೆ ಹೆಚ್ಚಿನ ಕೆಲಸಗಳನ್ನು ಮಾಡಲು ನಾವು ಈ ಒಂದು ತಾಲೂಕಿನಲ್ಲಿ ನಾವು ಅವ್ರಿಗೆ ಸಹಕಾರ ಕೊಡಬೇಕು ಅಂತ ನಾವು ಪಣ ತೊಟ್ಟಿದ್ದೇವೆ ಅದೇ ರೀತಿ ಮಾಡ್ತೇವೆ ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದ ನಲ್ಮಂಗ್ಲ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಈ ಒಂದು ನಮ್ಮ ಒಂದು ಆಯ್ಕೆಗೆ ಎಲ್ಲರೂ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ ಬೆಳಿಗ್ಗೆಯಿಂದ ಇವಲ್ಲಿನವರೆಗೂ ನಮಗೆಲ್ಲರೂ ಬಂದು ಆಶೀರ್ವಾದ ಮಾಡಿ ನಮಗೆ ಪ್ರೋತ್ಸಾಹ ನೀಡಿದ್ದಾರೆ ನಮಗೆ ಈ ಒಂದು ಇವತ್ತಿನ ಒಂದು ಸಭೆಯ ಸಮಾರಂಭ ನೋಡಿ ಹೆಚ್ಚಿನ ಕೆಲಸಗಳನ್ನು ಮಾಡಬೇಕು ಮುಂದಿನ ದಿನಗಳಲ್ಲಿ ನಮ್ಮ ನೆಲಮಂಗ್ಲ ಕ್ಷೇತ್ರಕ್ಕೆ ಹಾಗೂ ನಮ್ಮ ಶಾಸಕರಿಗೆ ಒಳ್ಳೆಯ ಹೆಸರು ಬರುವಂತೆ ನಾವು ನಡೆದುಕೊಳ್ಳಬೇಕು ಅನ್ನೋದೇ ನಮ್ಮ ಆಶಯವಾಗಿದೆ ಆದ್ದರಿಂದ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ತಾವೆಲ್ಲರೂ ಇಲ್ಲಿ ನೆನೆಸಿದಿರ ಎಲ್ಲರಿಗೂ ಅದು ಆ ರೀತಿ ಏನಿಲ್ಲ ನಮ್ಮ ಶಾಸಕರು ಏನು ಅಂತಂದರೆ ಮನಸ್ಸಲ್ಲಿ ಇರುತ್ತೆ ಯಾರು ಕೆಲಸ ಮಾಡ್ತಾಯಿದ್ದಾರೆ ಯಾರ ಕೈಲಿ ಕೆಲಸ ಮಾಡಿಸ್ಬೇಕು ಯಾರು ಹೇಗೆ ಹೇಗೆ ನಡ್ಕೋತಾ ಇದ್ದಾರೆ ಅದನ್ನೆಲ್ಲ ನೋಡಿಕೊಂಡು ಅವ್ರು ಕೆಲಸಗಳು ಮಾಡ್ತಾರೆ ಯಾಕೆಂದರೆ ಎಲ್ಲೋ ಇದ್ಕೊಂಡು ನನಗೆ ಕೊಡಲಿಲ್ಲ ನನಗೆ ಕೊಡಲಿಲ್ಲ ಅನ್ನೋದಲ್ಲ ಬಟ್ ಇದೊಂದು ಏನಂದರೆ ಒಂದು ಕ್ರಿಕೆಟ್ ತಂಡ ಇದ್ದಂಗೆ ಔಟ್ ಆದರೂ ಸಾಕು ಔಟ್ ಆದರೂ ಸಾಕು ಅನ್ನೋ ಒಂದು ಭಾವನೆ ಎಲ್ಲರಿಗೂ ಇದ್ದೇ ಇರ್ತದೆ ಬಟ್ ಟೀಮ್ ಎಲ್ಲ ಒಂದೇ ಯಾರೂ ಹೊರಗಡೆ ಹೋಗೋಲ್ಲ ಯಾರೂ ಬೇಜಾರು ಮಾಡ್ಕೊಳ್ಳಲ್ಲ ಈ ಒಂದು ಸಮಯ ಸ್ವಲ್ಪ ದಿನ ಇದು ಮಾಡ್ತಾರೆ ನಾವು ಅವ್ರ ಜೊತೆಯಲ್ಲಿ ವಿಶ್ವಾಸದಲ್ಲಿ ನಡ್ಕೊತೀವಿ ಅವ್ರ ಕೆಲಸಗಳು ಏನೇ ಇರಲಿ ನಮ್ಮ ಕೆಲಸಗಳು ಏನೇ ಇರಲಿ ಎಲ್ಲ ಅವರು ಒಟ್ಟಿಗೆ ಸೇರಿ ಮಾಡೋದ್ರಿಂದ ಅವ್ರು ಯಾವತ್ತೂ ಬೇಜಾರು ಮಾಡ್ಕೊಳಲ್ಲ ಯಾವತ್ತೋ ಒಂದಿನ ಸುಮ್ಮನೆ ಬೇರೆ ಯಾರೋ ಮಾತಾಡ್ಬೋದು ಇನ್ನೊಬ್ಬರು ಹೆಸರು ಹೇಳಿ ಮಾತಾಡ್ತಾರಷ್ಟೇ ನಿಜವಾದ ಯಾರೂ ಇಲ್ಲಿ ಬೇಜಾರು ಮಾಡ್ಕೊಂಡಿರುವಂಥವ್ರು ಯಾರೂ ಇಲ್ಲ